ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕನ್ನ ಕಂಟೆಂಟ್ ಏನಪ್ಪ ಅಂದರೆ, ಕೇವಲ ಸಹಕಾರ ಸಂಘಗಳಲ್ಲಿ ಕೃಷಿಯ ಬಗ್ಗೆ ಮತ್ತು ಕೃಷಿಯ ವ್ಯವಹಾರದ ಬಗ್ಗೆ ನಡೆದು ನಡೆದು ಆ ವ್ಯವಹಾರದ ಬಗ್ಗೆ ಮಾತ್ರ ಒತ್ತನ್ನು ಕೊಡೋದು ಅಲ್ಲದೆ, ನಮ್ಮ ಈ ಸೊಸೈಟಿಯು ಸುತ್ತ ನಾಲ್ಕು ತಾಲೂಕುಗಳಿಗೆ ಫೇಮಸ್ ಅಂತಲೇ ಹೆಸರುವಾಸಿನೇ ಅಂತಂದು ಹೇಳ್ಬೋದು. ಯಾಕೆಂದರೆ ನಾಲ್ಕು ತಾಲೂಕುಗಳಿಂದ ಇಲ್ಲಿನ ತಾಡ್ಪತ್ರೆಯನ್ನು ತಗೊಳ್ಳೋಕ್ಕೆ ಬರುತ್ತಾರೆ. ಯಾವ ನಾಲ್ಕು ತಾಲೂಕು ಅಂದರೆ ಶಿರಹಟ್ಟಿ, ಲಕ್ಷ್ಮೇಶ್ವರ, ಕುಂದಗೋಳ, ಸವಣೂರು, ಈ ನಾಲ್ಕು ಕಡೆಯಿಂದ ಇಲ್ಲಿಯ ತಾಡ್ಪತ್ರೆ ಖರೀದಿಗೆ ಬರ್ತಾರೆ. ಯಾಕಪ್ಪ ಇಲ್ಲಿಯ ತಾಡ್ಪತ್ರೆ ಖರೀದಿಗೆ ಬರ್ತಂದರೆ, ಇಲ್ಲಿ ಯಾವುದೇ ರೀತಿಯಾದಂತಹ ಮೋಸ ಇರುವುದಿಲ್ಲ ಮತ್ತು ನೇರವಾಗಿ ನಮ್ಮ ಮಳಿಗೆಗೆ ಬರ್ತವೆ. ಆದ್ದರಿಂದ ತಾಡ್ಪತ್ರೆಯ ಒಂದು ರೇಟು ಮತ್ತು ಕ್ವಾಲಿಟಿ ಚೆನ್ನಾಗಿರುವುದರಿಂದ ಇಲ್ಲಿಯೇ ಬರ್ತಾರೆ. ಹಾಗಾದರೆ ಇಲ್ಲಿಯ ತಾಡ್ಪತ್ರೆ ಬಗ್ಗೆ ನಿಮಗೆ ತಿಳಿಸುತ್ತೇನೆ ಕೇಳಿ. ಇಲ್ಲಿಯ ತಾಡ್ಪತ್ರೆ ಯಾವ ರೀತಿ ಇದೆ ಅಂದರೆ, ಇದೆ ನೋಡಿ, ಹಗುರ ಅಂತೂ ತೂಕ, ಯು ವಿ ಸ್ಟೆಬಿಲೈಸರ್, ಈ ನಿ ಜಲ ನಿರೋಧಕ ತಾಡ್ಪತ್ರೆಯನ್ನು ಹೊಂದಿರುತ್ತದೆ. ಜಲ ನಿರೋಧಕ ತಾಡ್ಪತ್ರೆ ಅಲ್ಲದೆ ಆ ತಾಡ್ಪತ್ರೆಯ ಸೈಜು ರೇಟು ಹೇಗಿರುತ್ತೆ ಅಂತಂದು ನಿಮಗೆ ಹೇಳ್ತೇನೆ. ಇಲ್ಲಿದೆ ನೋಡಿ, ಈ ತಾಡ್ಪತ್ರೆಯು ಯಾವುದಂದರೆ ಇದು ಲೈಲಾನ್ ತಾಡ್ಪತ್ರೆ ಆಗಿರುತ್ತದೆ. ಈ ಲೈಲಾನ್ ತಾಡ್ಪತ್ರೆಯ ಒಂದು ಸೈಜು, ಇದರ ರೇಟು ಎಷ್ಟಂದರೆ, ಈ ಲೈಲಾನ್ ತಾಡ್ಪತ್ರೆಯ ಸೈಜು ರೇಟ್ ಅಂದರೆ ಇದು ಇಪ್ಪತ್ನಾಲ್ಕು ಹದಿನೆಂಟು ಒಂದುನೂರ ಐವತ್ತು ಜಿ ಎಸ್ ಎಮ್ ಮೂರು ಸಾವಿರ ಆಗಿರುತ್ತೆ. ಮತ್ತು ಈ ತಾಡ್ಪತ್ರೆ ಇಪ್ಪತ್ನಾಲ್ಕು ಹತ್ತೊಂಬತ್ತು ಒಂದುನೂರ ಇಪ್ಪತ್ತು ಜಿ ಎಸ್ ಎಮ್ ಎರಡು ಸಾವಿರದ ಆರುನೂರ ಐವತ್ತಾಗಿರುತ್ತೆ. ಈ ತಾಡ್ಪತ್ರೆಯು ಆರುನೂರ ಐವತ್ತಾಗಿರುತ್ತೆ. ಈ ತಾಡ್ಪತ್ರೆಯು ಹನ್ನೆರಡು ಒಂಬತ್ತು ಐದುನೂರು ರೂಪಾಯಿ ಆಗಿರುತ್ತೆ, ತೊಂಬತ್ತು ಜಿ ಎಸ್ ಎಮ್. ಇದು ಒಂಬತ್ತಾರು ಏಳ್ನೂರ ಐವತ್ತು ರೂಪಾಯಿ ತೊಂಬತ್ತು ಜಿ ಎಸ್ ಎಮ್ ಆಗಿರುತ್ತೆ. ಇದರ ಒಂದು ರೇಟು ಮೂರು ಸಾವಿರ ಆಗಿರುತ್ತೆ. ಈಗ ತೋರಿಸಿದ್ನಲ್ಲ ಒಂದುನೂರ ಐವತ್ತು ಜಿ ಎಸ್ ಎಮ್, ಅದೇ ಇದು ಇಪ್ಪತ್ನಾಲ್ಕು ಹದಿನೆಂಟು. ಅದೇ ರೀತಿ ಒಂಬತ್ತಾರು ಏಳ್ನೂರ ಐವತ್ತು ಜಿ ಎಸ್ ಎಮ್ಮು, ಏಳ್ನೂರ ಐವತ್ತು ರೇಟು ತೊಂಬತ್ತು ಜಿ ಎಸ್ ಎಮ್. ಇದು ಮೆಸ್ಸು, ನಿಮ್ಮ ಒಂದು ದನದ ಕೊಟ್ಟಿಗೆಯಲ್ಲಿ ಸುತ್ತಲಿಕ್ಕೆ ಮೆಸ್ಸು ಕೂಡ ನಮ್ಮಲ್ಲಿದೆ. ಅದೇ ಯಾವ ಥರ ಅದರ ಕ್ವಾಲಿಟಿ ಇದೆ, ಒಬ್ಬರ ಗ್ರಾಹಕರು ಬಂದಿದ್ದಾರೆ, ಅದರ ಬಗ್ಗೆ ನೋಡ್ತಿದ್ದಾರೆ, ಅವರು ಏನನ್ನ ತೊಗೊತಾ ಇದ್ದಾರೆ ನೋಡಿ.
ಎರಡು ಸಾವಿರದ ಆರುನೂರ.
ಹ್ಞೂ ಇದು ಎರಡು ಸಾವಿರದ ಆರುನೂರ ಐವತ್ತು.
ಹ್ಞೂ.
ಆದ್ರೆ ಇದು ಸಿಲ್ಪಾಲಿನ ಟಾರ್ಪಲ್ ಇದು.
ಹ್ಞೂ, ಚಲೋ ಬರುತ್ತಾ?
ಹ್ಞೂ, ತೆಗೆದು ಹೊರಗೆ ತೆಗಿ. ಚೂಡ ಹಂಗೆ ಹೊರಗೆ ಕೂತ್
ಹುಚ್ಚ್ರಿ ಹುಚ್ಚು ನೋಡಿ.
ಗಾಡಿ ಮೊನ್ನೆ ಕೃಷ್ಣ ಕೇಳಿತ್ತು.
ಹ್ಞೂ.
ಅವು ಇವು ಏನದ ಇವು ಇವು ನಡೀತಾವು.
ಹ್ಞೂ ಹ್ಞೂ ಹ್ಞೂ.
ಅವು ಎರಡು.
ಹಾಕಿ ಅಡ್ವರ್ಟೈಸ್ಗೆ ಅಂತಂದು ಹಂಗ.
ನಮ್ಮ ಜೊತೆ ಕೆಲಸ ಮಾಡೋ ರೈತರು ಇದೆ ನೋಡಿ, ಒಂದು ವರ್ಷ ಆಯಿತು ಅಡ್ವರ್ಟೈಸ್ಮೆಂಟ್ ಮಾಡಿ ಹಾಕಿ ಯಾವ ಥರ ಕ್ವಾಲಿಟಿ ಇದೆ ನೋಡಿ. ಅದೇ ರೀತಿ ಕೇವಲ ಅದನ್ನ ಮಾರೋದಲ್ಲದೆ ಸ ಒಂದು ರೈತರಿಗೆ ಉಪಯೋಗದ ಟ್ಯಾಕ್ಟರ್ಗೆ ಅಲಗು, ಸೇರ್ ಪಾಯಿಂಟು ಮತ್ತು ರಂಟಿಯ ಕುಳ, ಇನ್ನಿತರ ವಸ್ತುಗಳು, ಮತ್ತು ಅದಲ್ಲದೆ ಮತ್ತು ಹೊಲಕ್ಕೆ ಒಂದು ಹೊಲಕ್ಕೆ ಎಣ್ಣೆ ಹೊಡೆಯಲು ಪಂಪನ್ನು ಕೂಡ ನಾವು ಇಲ್ಲಿ ಮಾರ್ತಾ ಇದ್ದೀವಿ. ಈ ಪಂಪಿನ ವಿಶೇಷತೆ ಏನಪ್ಪ ಅಂದರೆ ಈ ಪಂಪು ಉತ್ತಮ ಗುಣಮಟ್ಟದ ಪಂಪ್ ಆಗಿರುತ್ತೆ. ಇದು ಯಾವುದಂದ್ರೆ ಡಬಲ್ ಬ್ಯಾಟ್ರಿ ಮತ್ತು ಡಬಲ್ ಪಂಪನ್ನು ಹೊಂದಿರುತ್ತೆ ಮತ್ತು ಡಬಲ್ ಮೋಟಾರ್ ಮತ್ತು ಡಬಲ್ ಗನ್ಗಳನ್ನು ಹೊಂದಿರುತ್ತೆ. ಹೈ ಪ್ರೆಷರ್ ಹದಿನೆಂಟು ಲೀಟರ್ನ ಒಂದು ನೀರು ಹಿಡಿಯುವಷ್ಟು ಒಂದು ಸಾಮರ್ಥ್ಯವನ್ನು ಇದು ಹೊಂದಿರುತ್ತೆ. ನಮ್ಮಲ್ಲಿ ಇದಲ್ಲದೆ ಕೆಲವೊಂದಿಷ್ಟು spare parts, charger, L E D bulb, wire, lines ಮತ್ತು ನಾಲ್ಕು ಹೋಲಿನ ನಾಜಲು, ಎಂಟು ಹೋಲಿನ ನಾಜಲ್ಗಳು ಸಿಗುತ್ತವೆ. ಅದಲ್ಲದೆ ಹೊಲಕ್ಕೆ ಹೊಡೆಯುವ ಅಲ್ಟ್ರಾಸ್ ಎಣ್ಣೆ ಮತ್ತು ಕಾಫು, ಎಮ್ I R ವಿಡ್ಡು, ಮೊನಾಫೋರ್ಸು ಮತ್ತು ಪಿ ಎಕ್ಸು, ಕ್ಲೈಮು ಇಂತಹ ಒಂದು ಸಿಗುತ್ತೆ.
ಇದಲ್ಲದೆ ಇಪ್ಪತ್ನಾಲ್ಕು ಮೂವತ್ತು ನಾಲ್ಕುನೂರು
ಮತ್ತು ಇದಲ್ಲದೆ ನಾಲ್ಕುನೂರು ಜಿ ಎಸ್ ಎಮ್ಮು ಇದು ಇಪ್ಪತ್ತು ಕೆ ಜಿ ಇರುತ್ತೆ, ಮೂರು ಸಾವಿರದ ಐದುನೂರು ರೂಪಾಯಿ ರೇಟ್ ಆಗುತ್ತೆ. ಮತ್ತು ಹದಿನೆಂಟು ಮೂವತ್ತೈದು ಈ ಹದಿನೇಳುವರೆ ಕೆ ಜಿ ಮೂರು ಸಾವಿರ ರೂಪಾಯಿ ರೇಟನ್ನು ಇದು ಆಗಿರುತ್ತೆ. ಅದಲ್ಲದೆ ಮತ್ತೆ ಯಾವ ಸೈಜ್ ಅಂದರೆ ಹದಿನೈದು ಹದಿನೆಂಟು ಹದಿನೈದು ಹದಿನೆಂಟು ಏಳುವರೆ ಕೆ ಜಿ ಇರುತ್ತೆ, ಹದಿಮೂರು ನೂರು ರೂಪಾಯಿ ಇರುತ್ತೆ. ಹನ್ನೆರಡು ಹದಿನೈದು ಆರು ಕೆ ಜಿ ಇರುತ್ತೆ, ಒಂದು ಸಾವಿರ ರೂಪಾಯಿ ರೇಟ್ ಆಗಿರುತ್ತೆ. ಮತ್ತು ಈ ತಾಡ್ಪತ್ರೆ ಸೈಜ್ ಬಂದ್ಬಿಟ್ಟು ಒಂದು ಹದಿನೆಂಟು ಇಪ್ಪತ್ತ್ನಾಲ್ಕು ಹದಿನೆಂಟು ಇಪ್ಪತ್ತ್ನಾಲ್ಕು ಹನ್ನೆರಡು ಕೆ ಜಿ ಇರುತ್ತೆ, ಎರಡು ಸಾವಿರದ ಒಂದುನೂರು ರೂಪಾಯಿ ಆಗಿರುತ್ತೆ. ಹದಿನೆಂಟು ಮೂವತ್ತು ಐದುನೂರು ಹದಿನೈದು ಕೆ ಜಿ ಆಗಿರುತ್ತೆ, ಎರಡು ಸಾವಿರದ ಆರುನೂರು ರೂಪಾಯಿ ಆಗಿರುತ್ತೆ. ಮತ್ತು ಇದಲ್ಲದೆ ನಮ್ಮಲ್ಲಿ ಹಲವಾರು ರೀತಿಯ ಮತ್ತು ಈ ತಾಡ್ಪತ್ರೆಯ ವಿಶೇಷತೆ ಏನಂದರೆ ಇವು ಶಿವಮೊಗ್ಗದಿಂದ ಡೈರೆಕ್ಟಾಗಿ ಕಾರ್ಖಾನೆ ಮೂಲಕ ನಮ್ಮ ಒಂದು ಮಳಿಗೆಗೆ ಬರೋದರಿಂದ ರೀಸನೇಬಲ್ ರೇಟ್ ಇರುತ್ತೆ. ಮೂವತ್ತು ಮೂವತ್ತಾರು ನಾಲ್ಕುನೂರು ಜಿ ಎಸ್ ಎಮ್ಮು ಮೂವತ್ತು ಕೆ ಜಿ ಮೂರು ಸಾವಿರ ರೂಪಾಯಿ ರೇಟ್ ಇರುತ್ತೆ. ಇದು ಆರು ಒಂಬತ್ತು ಒಂದುನೂರ ಎಂಬತ್ತು ಜಿ ಎಸ್ ಎಮ್ಮು ಎರಡುನೂರ ಎಪ್ಪತ್ತು ಆಗಿರುತ್ತೆ. ಹನ್ನೆರಡು ಹದಿನೈದು ಹನ್ನೆರಡು ಹದಿನೈದು ಆರು ಕೆ ಜಿ ಇರುತ್ತೆ, ಒಂದು ಸಾವಿರ ರೂಪಾಯಿ ಆಗಿರುತ್ತೆ. ಆರು ಒಂಬತ್ತು ಇದು ನಾಲ್ಕುನೂರು ಜಿ ಎಸ್ ಎಮ್ಮು ಐದುನೂರ ನಲ್ವತ್ತು ರೇಟ್ ಆಗಿರುತ್ತೆ. ಹದಿನೈದು ಹದಿನೆಂಟು ಹದಿನೈದು ಹದಿನೆಂಟು ಆಲ್ರೆಡಿ ಹೇಳಿರಬೇಕು, ಮತ್ತೆ ಹೇಳ್ತಾ ಇದ್ದೀನಿ. ಹದಿನೈದು ಹದಿನೆಂಟು ಒಂದು ಏಳುವರೆ ಕೆ ಜಿ ಇರುತ್ತೆ, ಹದಿಮೂರು ನೂರು ರೂಪಾಯಿ. ಇವೆಲ್ಲ ಹೊಲಕ್ಕೆ ಕೊಡುವ ಎಣ್ಣೆ ಇದು ಒಂದು ಬಾಕ್ಸು. ಇದು ಒಂದು ಗುಂಟೆ ಜಾಗ ಅಂತಾರಲ್ಲ ಆ ಆ ಟೈಪು ಮೂವತ್ತು ನಲ್ವತ್ತರ ಸೈಜು ನಾಲ್ಕುನೂರು ಜಿ ಎಸ್ ಎಮ್ಮಿಂದು ನಾಲ್ಕುನೂರು ಜಿ ಎಸ್ ಎಮ್ಮಿಂದ ಇದರದ್ದು ಒಂದು ಮೂವತ್ತು ನಲ್ವತ್ತರದ್ದು ಆರು ಸಾವಿರ ರೂಪಾಯಿ ರೇಟನ್ನು ಇದು ಹೊಂದಿರುತ್ತೆ. ಇದಲ್ಲದೆ ಇಲ್ಲಿ ರೈತರು ಏನು ಹೇಳ್ತಾರೆ ಕೇಳಿ.
ಈ ರೈತರು ಕುಂದಗೋಳ ತಾಲೂಕಿನ ಒಂದು ಸಂಕ್ಲಿಪುರ ಗ್ರಾಮದಿಂದ ಬಂದಿರುತ್ತಾರೆ. ಇವರ ಒಂದು ತಾಡ್ಪತ್ರಿ ತಗೊಳ್ಳಿಕ್ಕೆ ಬಂದಿರ್ತಾರೆ. ಹಾಗೆ ಸ್ಪೇಸ್ ಪಾರ್ಟ್ಸ್ ಅವನ್ನೆಲ್ಲ ನೋಡ್ತಿರುತ್ತಾರೆ.
ಏನು ಮಾಡಕತ್ತೀಯ?
ಮುಚ್ಚೆ ಇಲ್ಲ ಅಲ್ಲಿ.
ಹೋರಿ.
ಎಕ್ಸೆಲ್ ಇದೆ.
ಪಂಪ್ ನೋಡ್ತೀರೇನ್ರಿ?
ಎಕ್ಸೆಲ್ ಅದ ವೆಲ್ಡಿಂಗ್ ಮಾಡಿದ್ರೆ.
ಹಾಂ, ಒಂದು ಪೀಸ್ ಎಡಿಂಗ್ ಬರ್ತೈತೆ.
ಅವಕ್ಕೆ ನಟ್ಬಿಟ್ಟು ಹತ್ಕೊಳಕ್ಕೆ ಅವಕ್ಕೆ ಹಂಗೆ ವೆಲ್ಡಿಂಗ್ ಹೊಡಿಸಿರ್ತಾರೆ ಅವಕ್ಕೆ. ಅದಕ್ಕೆ ಅವಕ್ಕೆ ಏನೈತಿ
ಆದ್ರೆ ಮಾವ, ಇದು ಕಬ್ಬಿಣ ಹಾರ್ಡ್ ಬರ್ತೈತಿ.
ಹಾಂ
ಯಾವ್ದು ಹೇಳ?
ಇದು ಹಾಂ
ಇದು ಇದ್ರದ್ದು ಬಿರುಸು ಭಾಳ ಕಬ್ಬಿಣದ, ದೌಡ್ ಸೋಯಂಗಿಲ್ಲ.
ಹಾಂ
ಅದೇನೈತಲ್ಲ, ಹೋಲ್ ಹೊಡ್ಯ ಇದ್ರಾಗ ಹೋಲ್ ಬೀಳ ಹೋಲ್ ಹೊಡಿತಂದ್ರೆ ತಗೈತಿ.
ಹಾಂ
ಅದ್ರಾಗ ಆದ್ರ ಹೋಲ್ ತಡಕಲ್ಲ ಬೀಳ್ತೈತಿ ಹಿಂಗೆ.
ಪ್ಯಾಟರ್ನ್ ಇಂಥವು ಅದಾವನ?
ಹ್ಞೂ.
ಹಾಂ, ಎಷ್ಟು ಆತು ನೋಡಿ ಬರ್ರಿ ಅದು.
ಹಾಂ, ಬರ್ರಿ. ಏನ್ರಿ ಏನ್ರಿ ಅದು?
ಎಷ್ಟು ಅಂತ?
ಹಾಂ, ಹದಿನೆಂಟು ಮೂವತ್ತು ಎರಡು ಒಯ್ದಾರೆ ರೀ ಅವರು.
ಹದಿನೆಂಟು ಮೂವತ್ತು.
ಹಾಂ, ಹದಿನೆಂಟು ಇಪ್ಪತ್ತಾರು ನೂರು ರೂಪಾಯಿ ಒಂದು ತಾಡ್ಪತ್ರಿ ಅವು.
ಎಲ್ಲ ಜೋಡಿ ಹಾಕೋದು.
ಐದು ಸಾವಿರದ ಎರಡುನೂರು ರೂಪಾಯಿ ಕೊಟ್ಟು ಎರಡು ಒಯ್ದಾರೆ ರೀ.
ಹಾಂ, ರೀ, ಈಚೆಗೆ ಹಾಕೋದು ಕಡಿಮೆ.
ಹ್ಞೂ.
ಹ್ಞೂ ರೀ.
ಹ್ಞೂ.
ಹಾಂ, ಸೈಜ್ ಹದಿನೆಂಟು ಮೂವತ್ತು ರೀ.
ಇಲ್ಲಿ ಹಾಕೋದು ಬಿಳಿಯೋದು ಹಿಂಗೆ ಅವನು ಹಾಕೋದು.
ಮೂವತ್ತು ಉದ್ದ ಇರತ್ತೆ ರೀ, ಹದಿನೆಂಟು ಅಗಲ ಇರುತ್ತೆ ರೀ ಅದು.
ಹದಿನೆಂಟು ಮತ್ತು
ಹಾಂ, ಅದನ್ನ ಹಾಕೋದು ಅಡ್ಜಸ್ಟ್ಮೆಂಟ್.
ಈಗ ಯಾವ ಕೊಟ್ಟು ಕಳಿಸ್ಬೇಕ್ರಿ?
ಐವತ್ತು.
ಈಗ ಅಣ್ಣಾರು ಬಂದಾರ ಈಗ.
ಹ್ಞೂ, ಅಷ್ಟೇ ಇರುತ್ತೆ. ನಾಲ್ಕು.
ಆಯ್ತು ರೀ, ಚಾರ್ಟ್ ಐತಿ, ಫೋಟೋ ಹೊಡ್ಕೊಂಡು ಬರ್ತಾರೆ ತಗೋರಿ ಅವ್ರು.
ಎಷ್ಟು? ಐವತ್ತು.
ಹ್ಞೂ,
ನಾಲ್ಕು ರೂಪಾಯಿ.
ಐವತ್ತು ರೀ ಇದು. ಹೋಲಿನ ಹೋಲ್ ಭಾಳ ಅದ ಇದಕ್ಕೆ.
ಪಂಪಿನ ಸ್ಪೇರ್ ಪಾರ್ಟ್ಸ್.
ಐವತ್ತು ರೂಪಾಯಿ.
ಹಾಕೊಳಕ್ಕೆ ಬರೋಲ್ಲ.
ಹ್ಞೂ, ಬರ್ತೈತಿ. ಹಾಕೋ ತೆಗೆದು ನಿನಗೆ ಎದಂಗೆ ಬೇಕಂದ್ರೆ ಹಾಕೊಳ್ಕೊಡು.
ಇದ್ಯಾವ ಇವು? ಇದ್ರ ಒಂದು.
ಇದು ಕಂಟ ರೂಟ್ರ್, ಇದು ಕಂಪ್ಯೂಟ್ರ್ ಕಂಪ್ಯೂಟ್ರ್.
ಹಾಂ ಹಾಂ, ಇದ್ರ ಅಲ್ಲ,
ಹ್ಞೂ, ಅವು ಕಂಪ್ಯೂಟ್ರ್ ಮುಂದೆ ಎಲಿ ಜೋಡ್ಸೋ.
ಇವು ಕಂಟಿವಿಟ್ರಲ್ಲ.
ರೂಟ್ರ್ ರೂಟ್ರಿನ ಅಲ್ಲವು.
ಗುರ್ಲು ಗುರ್ಲು ಬರ್ತಲ್ಲ, ರೋಟ್ರನು ಎಲೆ ಅಲ್ರಿ ಅವು, ಗುರ್ಲು ಬರ್ತಲ್ಲ ಅದು ಹಿಂಗೆ.
ಎಲಿ ಅವು. ಅದ ಕಂಪ್ಯೂಟ್ರ್ ಕಂಪ್ಯೂಟ್ರ್ ಹ್ಞೂ.
ಕಂಪ್ಯೂಟ್ರ್ ಹಿಂಗೆ ಬರ್ತಲ್ಲ ಅದು. ಅಜ್ಜರಿಗೆ ಕೊಡು.
ಹ್ಞೂ.
ಬೆಲ್ಟ್ ಬೇಕನ್ರಿ ಅವು?
ಇವು ಹೆಂಗ್ರಿ ಜೊತೆಗೆ?
ಅದ್ರಾಗ ಸ್ಟೀಲ್ ಹಿಡ್ಕಿ ಅದಾವ್ರಿ, ಪ್ಲಾಸ್ಟಿಕ್ಕಿನ ಅದಾವ.
ಎಣ್ಣೆ ಪಂಪಿನ ಸ್ಪೇರ್ ಪಾರ್ಟ್ಸ್ ಕೂಡ ಮಾರಲಾಗುತ್ತದೆ ನಮ್ಮ ಸೊಸೈಟಿಯಲ್ಲಿ.
ಅವಕ್ಕೆ ಬೇರೆ ರೇಟ್ ಐತಿ, ಅವಕ್ಕೆ ಬೇರೆ ರೇಟ್ ಐತಿ. ಅವು ಸ್ಟೀಲ್ ಬೆಲ್ಟ್ ಇರ್ತಾವಲ್ರಿ, ಅವು ಸ್ಟೀಲ್ ಬೆಲ್ಟ್ ಇದು ಒಂದೂರ ಎಂಬತ್ತು, ಪ್ಲಾಸ್ಟಿಕ್ ನೂರ ಐವತ್ತು.
ಹ್ಞೂ.
ಹಾಂ, ನೂರ ಐವತ್ತು ಅದು. ಇದು ನೂರ ಎಂಬತ್ತು.
ಇದೆಷ್ಟು? ನೂರ ಎಂಬತ್ತ?
ಹ್ಞೂ, ಇದು ಒಂದು ನೂರ ಐವತ್ತು ರೂಪಾಯಿ ರೀ ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್ಕಿಂದು.
ಅದು ಸ್ಟೀಲ್. ಇದು ಪ್ಲಾಸ್ಟಿಕ್ಕಿಂದ ನೂರ ಐವತ್ತು, ಒಂದುನೂರ ಎಂಬತ್ತು.
ಮತ್ತು
ಯಾವ ಊರು ರೀ?
ಸಂಕ್ಲಿಪ್ ರೀ.
ಸಂಕ್ಲಿಪುರ ರೀ, ಕುಂದಗೋಳ ತಾಲೂಕು ರೀ.
ತಗೋರಿ.
ಯಾಕೆ ನೀವು?
ಈ ನಾವು ತಾಡ್ಪತ್ರಿ ತೊಗೊಂಡಿದ್ದಕ್ಕೆ ರಸೀದಿಯನ್ನು ಅವರ ಹೆಸರನ್ನು ಬರೆದುಕೊಂಡು ಅವರಿಗೆ ರಸೀದಿಯನ್ನು ಬರೆದು ಕೊಡುತ್ತೇವೆ. ಅದನ್ನು ಇನ್ನೂ ಒಂದು ನೆಕ್ಸ್ಟ್ ಮುಂದೆ ಬರೋದ್ರಲ್ಲಿ ತೋರಿಸ್ತೀನಿ ನೋಡಿ, ಅದರ ರಸೀದಿ ಯಾವ ಥರ ಇರುತ್ತೆ. ಇವರು ಒಟ್ಟು ತಾಡ್ಪತ್ರಿ ಎಷ್ಟು ಓದಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇವರ ತಾಡ್ಪತ್ರಿ ಒಂದು ಏಳು ತಾಡ್ಪತ್ರಿಯನ್ನು ಇವರು ಒಯ್ದಿದ್ದಾರೆ. ಅದನ್ನ ಅವರು ಬೈಕ್ ಮೂಲಕ ಇಟ್ಕೊಂಡು ಅವರ ಊರಿಗೆ ಅಂದರೆ ಸಂಕ್ಲಿಪುರ ಗ್ರಾಮಕ್ಕೆ ಹೋಗುತ್ತಾರೆ. ಅದನ್ನು ಅವರಿಗೆ ಬೈಕ್ನಲ್ಲಿ ಇಟ್ಟುಕೊಟ್ಟು ನಾವು ಅವರನ್ನು ಒಂದು ಕಳಿಸ್ತೀವಿದ್ದೀವಿ ನೋಡಿ.
ನೋಡಿ ಫ್ರೆಂಡ್ಸ್, ಇವರು ಕುಂದಗೋಳ ತಾಲೂಕಿನ ಸಂಕ್ಲಿಪುರ ಗ್ರಾಮದವರು. ನಮ್ಮಲ್ಲಿ ಬಂದು ತಾಡ್ಪತ್ರೆ ಒಯ್ತಿದ್ದಾರೆ.
ಬಂದಾಳ ಅನ್ಕೊಂಡಿನ್ನೆ. ಮತ್ತೆ ಉಳಿದ ಮುಂದೆ ಮುಂದಿಲ್ಲ.
ಭೀಮಾಮನ ಅಂತ ಹೋಗಿದ್ದ.
ಇದರ ಈಗ ಇವು ಅದಾವಲ್ಲ, ಇವು ಮೂರು ಅದಾವ ಇಲ್ಲಿ. ಆರು ಒಂಬತ್ತರ ಒಂದು ಎರಡು ಒಂದು ಎರಡು ಮೂರು. ಇದು ಒಂದು ತೊಗೊಂಡ್ರಲ್ಲ ಟೇಲರಿಗೆ ಹಚ್ಚಕಂತ ಅದೈತಿ. ಇದು ಈಗ ತೊಗೊಂಡ್ರಲ್ಲ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಇದ್ರಾಗ ಅದಾವು, ಇದ್ರಾಗ ಎರಡು, ಇದ್ರಾಗ ಐದು ಅದಾವು, ಇದ್ರಾಗ ಎರಡು ಅದಾವು.
ಒಟ್ಟು ಐದು ಅದು. ಬರ್ತೀವಿ ತಗೋರಿ. ನಂಬರ್ ಕೊಡಿರಿ.
ತರ್ಡ್ ಕೊಟ್ಟೆ.
ಸಂಕ್ಲಿಪುರ ಸಂಕ್ಲಿಪುರ ಗ್ರಾಮದ ಮತ್ತೊಬ್ಬರು ಆಗಮಿಸಿ ಒಂಬತ್ತು ಹನ್ನೆರಡು ಮೂರು ಕೆ ಜಿ ತೂಕದ ಐದುನೂರ ನಲ್ವತ್ತು ರೂಪಾಯಿ ತೊಗೊಂಡ್ರು.
ಎಷ್ಟದ ಒಂಬತ್ತು ಹನ್ನೆರಡು
ಎದಕ್ಕೆ ತೊಗೊಂಡ್ರು ಅಂದರೆ ಇವರಿಗೆ ಕಾಳು ಕಡಿ ಒಣಕಕ್ಕೆ ಬೇಕಾಗುತ್ತೆ ಅಂತಂದು ಇವರು ತೊಗೊಂಡು ಹೋದರು.
ಒಂಬತ್ತು ಹನ್ನೆರಡು ಹನ್ನೆರಡು ಹದಿನೈದು ಐತಿ, ಹನ್ನೆರಡು ಹದಿನೆಂಟು ಐತಿ.
ಅದನ್ನು ಚೆಕ್ ಮಾಡಿಕೊಂಡು ಒಯ್ತಾರೆ. ಯಾವುದೇ ರೀತಿ ಮೋಸ ಇರುವುದಿಲ್ಲ, ಏನಿರೋದಿಲ್ಲ.
ಇಲ್ಲಿ ಬೇಕಾಯ್ತು ಹೇಳಿ.
ರೇಟು ರೀಸ್ನೇಬಲ್ ರೇಟ್ ಆಗಿರುತ್ತೆ. ಯಾವುದೇ ರೇಟಲ್ಲಿ ಚೌಕಾಸಿಯನ್ನು ಹೊಂದಿರುವುದಿಲ್ಲ. ಇದು ನಮ್ಮ ಸೊಸೈಟಿಯ ಒಂದು ನಿಯಮ ಆಗಿರುತ್ತೆ. ಅದನ್ನು ಬಿಲ್ ಮಾಡಿ ಕೊಡ್ತಾ ಇದ್ದೀವಿ ನೋಡಿ, ಯಾವ ಥರ ಬಿಲ್ ಮಾಡಿ ಕೊಡ್ತಾ ಇದ್ದೀವಿ ಅಂತ.
ಶಿವಾನಂದ ಪಶುಪತಿ
ಯಾವ ಊರು ಅಜ್ಜರ?
ಸುರುಟು
ಸೌಟೂರು.
ಚಲೋ ಬರ್ತಾವ ಇಲ್ಲಿ ಅಂತ.
ಹಾಂ, ಚಲೋ ತಾಡ್ಪತ್ರೆ ಬರ್ತಾವ.
ಅದಕ್ಕೆ ಕುಲ್ಕೊಟ್ಟು ಹೋಗೋದು ಬಿಟ್ಟು ನೀವು.
ಹುಲ್ಕೋಟಿಗೆ ಹೊಂಟಿದ್ರಿ?
ಹಾಂ, ಮತ್ತು ನಮ್ಮ ಸಿರಟ್ ತಾಲೂಕು ಗದಗ ಬರ್ತದೆ.
ಹಾಂ ಹಾಂ ಹಾಂ
ಹ್ಞೂ, ಬೀಗ್ರದ್ರಿ ಚಲೋ ಬರ್ತಾವೆ ಇಲ್ಲಿಗೆ ಹೋಗ್ರಿ.
ಹಾಂ. ಏ ಭಾಳ ಭಾಳ ಮಾರ್ಯಾವ್ರಿ ತಾಡ್ಪತ್ರೆ.
ಸಂಕ್ಲಿಪುರ ಗ್ರಾಮದವ್ರಿಗೆ ಕೊಟ್ಟು ಕಳಿಸೋದಲ್ಲದೆ ಸಿರಟ್ಟು ತಾಲೂಕಿನ ಸೊರಟೂರು ಗ್ರಾಮದಿಂದ ಬಂದಿದ್ದಾರೆ. ಇವರು ಹುಲಕೋಟೆಗೆ ಹೊಂಟಿದ್ರಂತೆ ತಡಪತ್ರೆ ತೊಗೊಳಕ್ಕೆ. ಯಾರೋ ಅವ್ರ ಬೀಗರು ಇಲ್ಲೇ ಸುತ್ತಮುತ್ತಲಿರೋರು, ಎಲ್ಲೆಲ್ಲಿ ಯಾಕೆ ಹೋಗ್ತೀರಾ, ಇಲ್ಲೇ ನಮ್ಮ ಲಕ್ಷ್ಮೇಶ್ವರದ ಸಮೀಪದ ಆರ್ಡರ್ ಕಟ್ಟೆಯಲ್ಲಿದ್ದಾವೆ, ಬಂದು ತೊಗೊಂಡು ಹೋಗಿ ಅಂತಂದು ಹೇಳಿದರು. ಅದಕ್ಕೆ ಬಂದು ತಾಡ್ಪತ್ರೆಯನ್ನು ಚೆಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಈ ತಾಡ್ಪತ್ರೆ ಸೈಜು ಏನಿರುತ್ತೆ ಅಂತ ಕೇಳಿ.
ಗಾಡಿ ಮ್ಯಾಗ ತೋ. ಹಾಂ, ನೋಡ್ಕೊಂಬಾ ಅಡ್ಡಾಡಿ ಎಲ್ಲಾರ ಇದ್ರ
ನೋಡಕ್ಕೇನಿತ್ತು ಮತ್ತೆ.
ಅಲ್ಲಿ ಹಚ್ಚಬೇಡ, ಗಾಡಿ ಸೈಲೆನ್ಸರ್ ಪೈಪ್ ಇವಾಗಿರ್ತಾವ ಬಂದ. ಹಾಂ.
ಎಷ್ಟು ಸೈಜ್ ಅದ? ಸೈಜ್ ಎಷ್ಟು?
ಮತ್ತೇನ್ರಿ ಹತ್ತಂತ ತಂಬಂದ್ಬಿಡು. ಏನಾಯ್ತು, ಗಾಡಿಗೆ ಹಚ್ಚಿ ತರಬೇಡ, ಗಾಡಿಗೆ ಈಗ ಬಂದಿರ್ತೈತಿ.
ಅವ ಸೈಜ್ ಎಷ್ಟು?
ಹಾಂ, ಸೈಜ್ ಇದು ಹದಿನೆಂಟು ಮೂವತ್ತಿದು.
ಹದಿನೆಂಟು ಮೂವತ್ತರ ಸೈಜ್ ತಾಡಪತ್ರಿ, ನಾಲ್ಕುನೂರು ಜಿ ಎಸ್ ಎಮ್.
ನಾಲ್ಕುನೂರು ಜಿ ಎಸ್ ಎಮ್. Puttur sir. Puttur sir. Puttur sir. Sir, address Majjur. Majjur.
ಕೆಲವೊಂದಿಷ್ಟು ಮಂದಿ ತಿಳ್ಕೊಂಡಿರ್ಬೋದು ಈ ವಿಡಿಯೋ ಮೂಲಕ, ಈ ತಾಡ್ಪತ್ರಿಗಳಿಗೆ ಏನಾದರೂ ಡಾಕ್ಯುಮೆಂಟ್ಸ್ ಬೇಕಾ, ಏನಾದ್ರು ಆಧಾರ್ ಕಾರ್ಡ್ ಬೇಕಾ, ಉತ್ತಾರ ಬೇಕಾ ಅಂತ. ಯಾವುದೇ ರೀತಿ ಉತ್ತಾರ ಗೀತಾರ ಏನು ಬೇಡ. ಹಣವನ್ನು ಕೊಡುವುದು, ತಾಡ್ಪತ್ರೆಯನ್ನು ಒಯ್ಯುವುದು ಅಷ್ಟೇ ಆಗಿರುತ್ತೆ.
ಏನಪ್ಪ ಇವರು ತಾಡಪತ್ರಿ ಅಷ್ಟೇನೆ ಮಾರ್ತಾರೆ.
ಅಂತ ಅನ್ಕೋಬೇಡಿ. ಇಲ್ಲಿ bike loan, car loan, Tata A C loan, Tum Tum loan, ಇನ್ನಿತರ ಹಲವು ಲೋನ್ಗಳನ್ನು ಕೂಡ ಇಲ್ಲಿ ಕೊಡಲು ಸಾಲ ಸೌಲಭ್ಯಗಳು ಲಭ್ಯವಿರುತ್ತದೆ. ಭೇಟಿ ನೀಡಿ. ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಅಡರಕಟ್ಟಿ ಗ್ರಾಮ. ನಮ್ಮ ವಿಳಾಸವನ್ನು ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳ್ತೀನಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ವಾಚ್ the full video ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ, ಕನ್ನಡ ಕರ್ನಾಟಕ ಜನತೆಗೆ ವಂದನೆಯನ್ನು ತಿಳಿಸ್ತಾ, ನನ್ನ ನಮಸ್ಕಾರಗಳು ಎಂದು ಮುಕ್ತಾಯಗೊಳಿಸ್ತಾ ಇದ್ದೀನಿ ಈ ವಿಡಿಯೋ ವ್ಲಾಗನ್ನು.